ರಾಜ್ಯದಲ್ಲಿ ಸುರಿತಾ ಇರುವಂತಹ ಮಳೆಗೆ ಒಂದು ಕಡೆ ಕೆರೆ, ಜಲಪಾತ ಎಲ್ಲವೂ ಕೂಡ ಉಕ್ಕಿ ಹರಿತಾ ಇದೆ. ಮತ್ತೊಂದು ಕಡೆ ತಗ್ಗು ಪ್ರದೇಶದ ಮನೆಗಳಿಗೆ ಮಳೆ ನೀರು ನುಗ್ಗಿ ಬೃಹದಾಕಾರದ ಮರಗಳು ಧರೆಗುರುಳ್ತಾ ಇದ್ದಾವೆ. ಮತ್ತೊಂದು ಕಡೆ ವಿದ್ಯುತ್ ಕಂಬಗಳು ನೆಲಕ್ಕುರುಳ್ತಾ ಇಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಸೊ ಹೀಗಾಗಿ ಸಾರ್ವಜನಿಕರು ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ಕಡೆ ಖುಷಿ, ಮತ್ತೊಂದು ಕಡೆ ಅವಾಂತರಗಳಿಂದ ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ರಾಜ್ಯದ ವಿವಿಧೆಡೆ ಇಷ್ಟು ದಿನಗಳ ಕಾಲ ಈ ಬಿಸಿಲ ಬೇಗೆಗೆ ಬೆಂದೆದ್ದು ಹೋಗಿದ್ರು ರಾಜ್ಯದ ಜನರು. ಈಗ ಕಳೆದ ಒಂದು 7-8 ದಿನಗಳಿಂದ ವರುಣನ ಅಬ್ಬರ ಕೂಡ ಹೆಚ್ಚಾಗ್ತಾ ಇದೆ. ಬತ್ತಿ ಹೋಗಿದ್ದಂತಹ ಕೆರೆ, ಕುಂಟೆ ಎಲ್ಲವೂ ಕೂಡ ತುಂಬಿ ಹರಿತಾ ಇದ್ದಾವೆ. ಜಲಪಾತಗಳಂತೂ ಉಕ್ಕಿ ಹರಿತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಮಿನಿ ಫಾಲ್ಸ್ ಯಾವ ರೀತಿ ಉಕ್ಕಿ ಹರಿತಾ ಇದೆ ಅನ್ನೋದರ ಕುರಿತಾಗಿ ನೀವು ಗಮನಿಸಬಹುದು. ಮತ್ತೊಂದು ಕಡೆ ಮಳೆಯಲ್ಲಿ ಜನರ ಜೊತೆಗೆ ಜಾನುವಾರುಗಳು ಕೂಡ ಈಗ ಸಿಕ್ಕಿ ಹಾಕಿಕೊಳ್ಳಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ಕಡೆ ಕರುವನ್ನ ರಕ್ಷಿಸೋದಕ್ಕೆ ಇಲ್ಲಿ ಜನರು ಹರಸಾಹಸವೇ ಪಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀರಾ. ಯಾಕಂದ್ರೆ ರಸ್ತೆಗಳೆಲ್ಲವೂ ಕೂಡ ಕೆರೆಗಳಂತಾಗೋಗಿದೆ. ಸೊ ಈ ಸಂದರ್ಭದಲ್ಲಿ ಒಂದು ಕರು ಸಿಕ್ಕಾಕೊಂಡ್ಬಿಟ್ಟಿದೆ ಮಳೆ ನೀರಿನಲ್ಲಿ. ಆ ಕರುವನ್ನ ರಕ್ಷಿಸೋದಕ್ಕೆ ಜನರು ಹರಸಾಹಸವನ್ನ ಪಟ್ಟಿರುವಂತಹ ಘಟನೆ ಇದು ತುಮಕೂರಿನಲ್ಲಿ ನಡೆದಿರುವಂಥದ್ದು. ಈಗ ಬಾಗಲಕೋಟೆಯ ಮಿನಿ ಫಾಲ್ಸ್ನ ದೃಶ್ಯಾವಳಿಗಳನ್ನ ಮತ್ತೊಂದು ಕಡೆ ನೀವು ಗಮನಿಸಬಹುದು. ಈ ದೃಶ್ಯಾವಳಿಯಲ್ಲೇ ನೀವು ನೋಡಬಹುದು, ಒಂದು ಕಡೆ ಖುಷಿ, ಮತ್ತೊಂದು ಕಡೆ ಯಾವ ರೀತಿ ಜನರು ಮಳೆಯಿಂದಾಗಿ ಒದ್ದಾಡ್ತಾ ಇದ್ದಾರೆ ಅಂತ.
हाँ, उठा रही बा, बेटा, क्यों उठा बा? अल्लाह अल्लाह। सुस्त हो गया।
ಸಲೀಂ ಖಾನ್ ಹೋಗಯ್ಯ. ಅಯ್ಯೋ ಪಂಪು.
पानी फुल्ली क्लियर है, पानी फुल क्लियर।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.